ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ನುಗ್ಗೆಸೊಪ್ಪಿನ ಸೂಪು. ಫಟಾಫಟ್ ಅಂತ ಆಗುತ್ತೆ, ರುಚಿ ಅಂತೂ ಕೇಳಲೇಬೇಡಿ, ಅಷ್ಟು ಚೆನ್ನಾಗಿರುತ್ತೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನುಗ್ಗೆಸೊಪ್ಪಿನ ಸೂಪ್ ಮಾಡೋದಕ್ಕೆ ಮೊದಲಿಗೆ ನೋಡಿ ನುಗ್ಗೆ ಸೊಪ್ಪನ್ನ ಬಿಡಿಸಿಟ್ಕೊಂಡಿದ್ದೀನಿ. ಬಿಡಿಸಿಟ್ಟು ತೊಳೆದಿಟ್ಕೊತೀನಿ. ಈಗ ಒಂದು ಪಾತ್ರೆಯಲ್ಲಿ ನೀರು ಹಾಕ್ತಾಯಿದ್ದೀನಿ. ಒಂದು ದೊಡ್ಡ 2 ಲೋಟ ನೀರು ಹಾಕಿ, ದೊಡ್ಡ ಲೋಟದಲ್ಲಿ 2 ಲೋಟ ನೀರು ಹಾಕಿ ನುಗ್ಗೆ ಸೊಪ್ಪನ್ನ ಹಾಕಿ ನೀರಿಗೆ ಚಿಕ್ಕ ಈರುಳ್ಳಿ ನಾನು ಹಾಕ್ತಾಯಿದ್ದೀನಿ. ಚಿಕ್ಕ ಈರುಳ್ಳಿ ಇದ್ದರೆ ಹಾಕಿದ ರುಚಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದೆರಡು ಬೆಳ್ಳುಳ್ಳಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಕಾಳುಮೆಣಸು, ರುಚಿಗೆ ಉಪ್ಪು, ಇದಿಷ್ಟು ಬೇಯಿಸಬೇಕು. ಇದ್ರ ಜೊತೆಗೆ ಟೊಮೆಟೊ ಕೂಡ ಹಾಕಬೇಕು. ಟೊಮೆಟೊ ಹಾಕಿ ಇದಿಷ್ಟನ್ನು ಬೇಯಿಸಿ, ಬೇಗನೆ ಬೇಯುತ್ತೆ, ಒಂದು 5 ನಿಮಿಷ ಸಾಕು. ಮುಚ್ಚಳ ಮುಚ್ಚಿ ನಾನು ಲೋ ಫ್ಲೇಮಲ್ಲಿನೇ ಬೇಯಿಸ್ತೀನಿ. ನೋಡಿ ಬೇಯಿಸಾಗಿದೆ. ಸ್ಟವಿಂದ ಕೆಳಗಿಟ್ಟಿದ್ದೀನಿ ಪಾತ್ರೆನ. ಈಗ ಇದನ್ನು ಸೋಸ್ಕೋತೀನಿ. ನೋಡಿ ಸೊಪ್ಪೆಲ್ಲ ಕೆಳಗಿರುತ್ತೆ. ಈ ರೀತಿ ಸೋಸ್ಕೊಂಡು ಮಿಕ್ಸಿ ಜಾರಿಗೆ ಸೊಪ್ಪನ್ನು, ಬೇಯಿಸಿರೋಂಥ ಸೊಪ್ಪು, ಟೊಮೆಟೊ, ಈರುಳ್ಳಿ ಇರುತ್ತಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ರುಬ್ಕೋತೀನಿ. ಇದ್ರ ಮಿಕ್ಸಿ ಜಾರಿಗೆ ಸೊಪ್ಪಿನ ಜೊತೆಗೆ ಸ್ವಲ್ಪ ಹಿಂಗೆ ಹಾಕಿ ನೈಸಾಗಿ ರುಬ್ಕೋತೀನಿ. ನಿಮ್ಮ ಹತ್ರ ಚಿಕ್ಕ ಈರುಳ್ಳಿ ಇಲ್ಲ ಅಂದರೆ ದೊಡ್ಡ ಈರುಳ್ಳಿನೇ ಹಾಕಿ ಬೇಯಿಸ್ಕೋಬೋದು. ನೋಡಿ ಮಸಾಲ ನೋಡಿ ನುಣ್ಣಗೆ ನೈಸಾಗಿ ಈ ರೀತಿ ರುಬ್ಕೊಂಡಿದ್ದೀನಿ. ಸೋಸಿಟ್ಟಿದ್ನಲ್ಲ ನೀರು, ಅದನ್ನು ಪಾತ್ರೆಗೆ ಹಾಕಿ ರುಬ್ಕೊಂಡಿರೋಂಥ ಸೊಪ್ಪನ್ನು ಹಾಕಿದ್ದೀನಿ. ಮತ್ತು ನಾನು ಇದಕ್ಕೆ ನೀರು ಮಿಕ್ಸ್ ಮಾಡ್ಕೋತೀನಿ. ನಿಮಗೆ ಸೂಪ್ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಅಷ್ಟು ನೀರು ಹಾಕ್ಕೋಬೋದು. ಹಾಕಿ ಆದಮೇಲೆ ಒಂದು ಸಲ ಇದು, ಒಂದೇ ಒಂದು ಸಲ ಇದು ಚೆನ್ನಾಗಿ ಕುದಿಸ್ಬಿಟ್ರೆ ಸಾಕು. ತುಂಬ ಹೊತ್ತು ಕುದಿಸೋದು ಬೇಡ, ಒಂದು ಸಲ ಕುದಿ ಬಂದರೆ ಸಾಕು. ಈ ರೆಡಿ ಆಯಿತು ಬಿಸಿ ಬಿಸಿ ನುಗ್ಗೆಸೊಪ್ಪಿನ ಸೂಪು. ಸೂಪರಾಗುತ್ತೆ. ಈ ರೀತಿ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.